ಇವತ್ತು ಎಸ್ ಟಿ ಎಸ್ ಸಿ ಸಮಾಜಕ್ಕೆ ಯಾವುದಾದ್ರೂ ಅನ್ಯಾಯ ಮಾಡಿದರೆ ಅದು ಕಾಂಗ್ರೆಸ್. ಈ ದೇಶದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಲಿಂಗಾಯತರು ನನಗೆ ಸಮಯ ಟೆನ್ ಪರ್ಸೆಂಟ್ ಓಟ್ ಹಾಕಲ್ಲ, ಆಲ್ಮೋಸ್ಟ್ ಆಲ್. ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತವನ್ನು ಕೊಟ್ಟು ಬೊಮ್ಮಾಯಿ ಅವರನ್ನು ದಿಲ್ಲಿ ಕಳಿಸ್ಬೇಕು, ಈ ಕೇಂದ್ರದ ಸಚಿವರಾಗಬೇಕಂತಂದೇಳಿ ಇಡೀ ಜಿಲ್ಲೆಯ ಜನ ಆಶೀರ್ವಾದವನ್ನು ಮಾಡ್ತಾಯಿದ್ದಾರೆ. ನನಗೆ ವಿಶ್ವಾಸ ಇದೆ, ಇಡೀ ಗದಗ ಮತ್ತು ಹಾವೇರಿ ಜಿಲ್ಲೆಯ ಜನ ಮೂರು ಲಕ್ಷಕ್ಕೆ ಹೆಚ್ಚು ಅಂತರದಿಂದ ಬೊಮ್ಮಾಯಿ ಸಾಹೇಬರನ್ನ ದಿಲ್ಲಿಗೆ ಕಳಿಸ್ಕೊಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಸರ್, ಇನ್ನೇನು ನಾಳೆ ಮತದಾನ ಇದೆ, ಪ್ರತಿಯೊಬ್ಬರು ಹಂಡ್ರೆಡ್ ಪರ್ಸೆಂಟ್ ಮತದಾನ ಮಾಡಬೇಕು. ಬಿ ಜೆ ಪಿ ಇಲ್ಲಿ ಮಾಡಿರುವಂಥ ಕಾರ್ಯಕ್ರಮ, ಆಮೇಲೆ ನಿಮ್ಮ ನೇತೃತ್ವದಲ್ಲಿ ನಡೆದಂಥ ಕಾರ್ಯಕ್ರಮ ಯಾವ ಮಟ್ಟಿಗಿದೆ ಸರ್ ಜನ ಬೆಂಬಲ?
ಸರ್, ಈಗಾಗಲೇ ಇಡೀ ಜಿಲ್ಲಾದ್ಯಂತ ಜಿಲ್ಲಾಧ್ಯಕ್ಷನಾಗಿ ನಾನು ಮಾತಾಡ್ತೀನಿ. ಇಡೀ ಜಿಲ್ಲೆಯ ಎಲ್ಲ ಪ್ರೀತಿಯ ಮತದಾರರಿಗೆ ಮತ್ತು ನಾನೆಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಬಂಧುಗಳಿಗೆ ಮಾಧ್ಯಮದ ಮೂಲಕ ನಾನು ಈ ಸಂದರ್ಭದಲ್ಲಿ ಅವರಿಗೆಲ್ಲರಿಗೂ ಕೂಡ ನಮಸ್ಕರಿಸಿ, ಯಾವತ್ತೂ ಟಿಕೆಟ್ ಅಲೋನ್ಸ್ ಆಯಿತು ಆವತ್ತಿನಿಂದನೂ ಕೂಡ ಒಬ್ಬ ನಮ್ಮ ಸಾಮಾನ್ಯ ಕಾರ್ಯಕರ್ತನೂ ಕೂಡ ಮನೆ ಸೇರದೆ ಭಾರತೀಯ ಜನತಾ ಪಾರ್ಟಿ ಗೆಲ್ಲಿಸಬೇಕು. ಇದು ಮಾಜಿ ಮುಖ್ಯಮಂತ್ರಿಗಳು ಸ್ಪರ್ಧಿಸ್ತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತವನ್ನು ಕೊಟ್ಟು ಬೊಮ್ಮಾಯಿ ಅವರನ್ನು ದಿಲ್ಲಿಗೆ ಕಳಿಸ್ಬೇಕು. ದಿಲ್ಲಿಗೆ ಬರೀ ಸಂಸದರಾಗಿಲ್ಲ, ಈ ಕೇಂದ್ರದ ಸಚಿವರಾಗಬೇಕಂತಂದೇಳಿ ಇಡೀ ಜಿಲ್ಲೆಯ ಜನ ಆಶೀರ್ವಾದವನ್ನು ಮಾಡ್ತಾಯಿದ್ದಾರೆ. ಎಂಥ ಬಿಸಿಲಿದ್ದರೂ ಕೂಡ, ಸುಡೋ ಬಿಸಿಲಿನಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಒಳ್ಳೆಯ ವಾತಾವರಣ ನಿರ್ಮಾಣ ಆಗಿದೆ. ಬೊಮ್ಮಾಯಿ ಸಾಹೇಬ್ರಿಗೂ ಕೂಡ ಅವ್ರದ್ದೇ ಆದ ರಾಜಕೀಯ ಹಿಡಿತ ಇರೋದ್ರಿಂದ ಭಾಳ ಚೆನ್ನಾಗಿ ನಮ್ಮ ಕಾರ್ಯಕರ್ತರು ಕೆಲಸವನ್ನು ಮಾಡ್ತಾಯಿದ್ದಾರೆ. ಬೊಮ್ಮಾಯಿ ಸಾಹೇಬ್ರದ್ದು ಒಂದು ಏನಂತಂದರೆ, ಇಷ್ಟು ಈ ಎಲ್ಲ ಪ್ರಚಾರದ ನಡೆಯೂ ಕೂಡ ಯಾವ ಊರಾಗ ಏನು ನಡೀತಾ ಇದೆ, ಅಲ್ಲಿ ಏನು ಮಾಡ್ತಾಯಿದ್ದಾರೆ, ಅಲ್ಲಿ ಏನು ನಮ್ಮ ಪಕ್ಷದ ಕಾರ್ಯಕರ್ತರು ಏನು ಮಾಡ್ತಾರೆ ಅನ್ನೋದು ಸಂಪೂರ್ಣವಾಗಿ ಪಿನ್ ಟು ಪಿನ್ ಮಾಹಿತಿ ತಗೊಂತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ಬೊಮ್ಮಾಯಿ ಸಾಹೇಬರು ನೋಡಿ ಕಲಿಯೋದು ಭಾಳ ಇದೆ.
ಯಾಕಂದರೆ ರಾಜಕೀಯವಾಗಿ ಇವತ್ತು ಅವ್ರು ನಾಲ್ಕು ಬಾರಿ ಹೆಂಗೆ ಗೆದ್ರಂತ ನಾವೆಲ್ಲ ಯೋಚನೆ ಮಾಡಬೇಕಾದಾಗ ಇವತ್ತು ನಮಗೆ ಅನಿಸ್ತಾ ಇದೆ, ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆದಮೇಲೆ ಅನಿಸ್ತಾ ಇದೆ ನಮಗೆ ಇವರು ಭಾಳ ರಾಜಕೀಯವಾಗಿ ಪರಿಣಿತರು, ಅನುಭವ ಇರ್ತಕ್ಕಂಥ ರಾಜಕಾರಣಿ. ಇವತ್ತು ಅದಕ್ಕೆ ಅಲ್ಲಿ ಜನ ನಾಲ್ಕು ಸಲ ಅವ್ರಿಗೆ ಆಶೀರ್ವಾದ ಮಾಡಿದೆ. ನನಗೆ ವಿಶ್ವಾಸ ಇದೆ, ಇಡೀ ಗದಗ ಮತ್ತು ಹಾವೇರಿ ಜಿಲ್ಲೆಯ ಜನ ಮೂರು ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಬೊಮ್ಮಾಯಿ ಸಾಹೇಬ್ರನ್ನ ದಿಲ್ಲಿಗೆ ಕಳಿಸ್ಕೊಡ್ತಾರೆ ಅನ್ನೋ ವಿಶ್ವಾಸ ಇದೆ. ಅದೇ ರೀತಿಯಾಗಿ ನಮ್ಮ ಕಾರ್ಯಕರ್ತರು ಹಗಲು ರಾತ್ರಿ ಅನ್ನೋದೇ ಏನು ನೋಟ್ ಏನು ಎಕ್ಸ್ಪೆಕ್ಟ್ ಇಲ್ಲ, ನೋ ಎಕ್ಸ್ಪೆಕ್ಟ್. ಪ್ರಾಮಾಣಿಕವಾಗಿ ಮೋದಿಯವರು ಗೆಲ್ಲಿಸ್ಬೇಕು, ಬೊಮ್ಮಾಯಿ ಸಾಹೇಬ್ರು ಗೆಲ್ಲಿಸ್ಬೇಕು ಅಂತಂದೇಳಿ ಹಗಲು ರಾತ್ರಿ ಅನ್ನೋಂಥ ಕೆಲಸವನ್ನು ಮಾಡ್ತಾಯಿದ್ರು. ನೀವಾಗೆ ನೋಡಿದ್ರಿ ಈಗ, ನಾವೇನು ಸುಳ್ಳಲ್ಲ. ಇವತ್ತು ಬಂಜಾರ ಸಮಾಜ ಹೋದ ಚುನಾವಣೆ ಅವ್ರಿಗೇನು ಎಸ್ ಸಿಯಿಂದ ತೆಗೆದಾಕ್ತಾರೆ ಅಂತಂದೇಳಿ ಸುಳ್ಳು ಹೇಳಿ ಕಾಂಗ್ರೆಸ್ ಅಪಪ್ರಚಾರ ಮಾಡಿತ್ತು. ಈ ಆರು ಇವತ್ತು ಆ ಬಂಜಾರ ಸಮಾಜಕ್ಕೆ ಆಗಿರೋದ್ರಿಂದ ವಾರಂಟ್ರಿಯಾಗಿ ಈಗ ನೀವೇ ನೋಡಿದ್ರಿ, ಯಾರು ನಮಗೆ ಕೊಡ್ತಾರೋ ಬಿಡ್ತಾರೋ ನಮಗೆ ಬೇಡ, ನಾವು ಬೊಮ್ಮಾಯಿ ಸಾಹೇಬ್ರಿಗೆ ಮೋದಿಗೆ ಓಟ್ ಹಾಕಬೇಕು ಅಂತಂದೇಳಿ ನಿಮ್ಮ ಕಣ್ಣೆದುರಿಗೆ ಈಗ ನೋಡಿದ್ರಿ. ಇವತ್ತು ಬಂಜಾರ ಸಮಾಜನೂ ಕೂಡ ನಮಗೆ ಭಾಳ ದೊಡ್ಡ ಮಟ್ಟದಲ್ಲಿ ಬೆಂಬಲಿಸ್ತಕ್ಕಂಥದ್ದು. ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ಬಂದಾಗ ಒಂದು ಮಾತನ್ನು ಹೇಳಿದ್ರು, ಆಲ್ಮತ ಸಮಾಜ ಒಂದು ಓಟ್ ಬಿ ಜೆ ಪಿಗೆ ಹಾಕ್ಬಾರ್ದಂತ.
ಹೌದು
ಇವತ್ತು ಒಂದು ಮಾತು ಹೇಳ್ತೇನೆ, ಇವತ್ತು ಮೇಲೇರಿ ಜಿಲ್ಲಾ ಪಂಚಾಯತಿ ಮತ್ತು Kakol Z P, Karur Z P ಈ ಭಾಗದಲ್ಲಿ ನನ್ನ ಕ್ಷೇತ್ರದಲ್ಲಿ ಆಲ್ಮತ ಸಮಾಜ ಜಾಸ್ತಿ ಇರ್ತಕ್ಕಂಥದ್ದು. ಇವತ್ತು ಅವರೆಲ್ಲ ರಾತ್ರಿ ಎರಡು ಗಂಟೆ ಮಟ್ಟ ಹಗಲು ರಾತ್ರಿ ಅನ್ನೋದೇ ಗೆಲ್ಲಿಸ್ಬೇಕನ್ನೋ ಉದ್ದೇಶಕ್ಕೆ ಹಗಲು ರಾತ್ರಿ ಅಂದರೆ ಸಿದ್ದರಾಮಯ್ಯ ಮೊನ್ನೆ ಕಾರ್ಯಕ್ರಮ ಬಂದರೂ ಕೂಡ ನನ್ನ ಪಾರ್ಟಿಲಿ ಇರ್ತಕ್ಕಂಥವ್ರು ಯಾರೂ ಕೂಡ ಆ ಕಾರ್ಯಕ್ರಮಕ್ಕೆ ಹೋಗಲಿಲ್ಲ. ಅಭಿಮಾನಕರ ಹೋಗ್ತಿದ್ರು, ನಮ್ಮ ನಾಯಕರು ಬಂದಾರೆ ನೋಡೋಣ ಅಂತ. ಆದರೆ ಈ ಸಲ ಯಾರೂ ಹೋಗಲಿಲ್ಲ ಹೋಗಲಿಲ್ಲ. ಪ್ರತಿಯೊಂದೊಳಗೂ ನಮ್ಮ ಕಾರ್ಯಕರ್ತರು ಇವತ್ತು ಭಾರತೀಯ ಜನತಾ ಪಾರ್ಟಿ ಗೆಲ್ಲಿಸ್ಬೇಕು, ಭಾರತೀಯ ಜನತಾ ಪಾರ್ಟಿ ಬೆಂಬಲವಾಗಿ ಗಟ್ಟಿರಬೇಕು, ಕೈ ಬಲಪಡಿಸ್ಬೇಕು, ಬೊಮ್ಮಾಯಿ ಅವರನ್ನು ಸಂಸದರೆಲ್ಲ ಮಂತ್ರಿಯಾಗಿ ಮಾಡಬೇಕು. ಅವ್ರು ಮಂತ್ರಿ ಆದರೆ ನಮ್ಮ ಕ್ಷೇತ್ರಕ್ಕೆ ಒಳ್ಳೇದಾಗತ್ತೆ ಅನ್ನೋದು ಇವತ್ತು ಆಲ್ಮತ ಸಮಾಜಕ್ಕೂ ಕೂಡ ಇವತ್ತು ತಲೆಯಲ್ಲಿ ಹೋಗಿರ್ತಕ್ಕಂಥದ್ದು. ಇನ್ನೊಂದು ಇವತ್ತು ನಿಮ್ಮ ಮುಖಾಂತರ ಹೇಳಬೇಕಂದ್ರೆ, ಇವತ್ತು ಬೊಮ್ಮಾಯಿ ಸಾಹೇಬ್ ಸಂಸದರಾಗಿ ಹೋದರೆ ಇವತ್ತೇನು ಹೋರಾಟ ಇದೆ, ಅವ್ರ ಹೋರಾಟಕ್ಕೆ ಖಂಡಿತವಾಗಿ ದಿಲ್ಲಿಯಲ್ಲಿ ಅವರಿಗೆ ಏನು ಆ ಕೆಲಸವನ್ನು ಸ ಪರಿಪೂರ್ಣ ಆಗ್ತೈತಿ, ಅವ್ರ ಹೋರಾಟಕ್ಕೆ ಜಯ ಸಿಗ್ತೈತಿ ಬೊಮ್ಮಾಯಿ ಸಾಹೇಬ್ರು ದಿಲ್ಲಿಗೆ ಹೋದ್ರೆ. ಇದು ಪ್ರತಿಯೊಬ್ಬ ಆಲ್ಮತ ಸಮಾಜದವರು ಇವತ್ತು ಅದನ್ನು ಯೋಚನೆಯನ್ನು ಮಾಡಿ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಆಗ್ಯಾರಪ್ಪ, ಈಗ ಆಗಲಿ ಅವ್ರು ಮುಂದುವರಿಲಿ, ನಮ್ಮದೇನು ತಕರಾರಿಲ್ಲ. ಆದರೆ ಸಿದ್ದರಾಮಯ್ಯವ್ರು ನಿಂತಿಲ್ಲಲ್ಲ ಇಲ್ಲಿ, ನಾವು ಬಿ ಜೆ ಪಿಗೆ ಓಟ್ ಹಾಕೋಕ್ಕೆ ಏನು ನಮ್ಮದೇನು ಅವ್ರು ಹೇಳ್ತಾರೆ, ನಾವು ಆದರೆ ನಾವೆಲ್ಲ ಬಿ ಜೆ ಪಿಗೆ ಓಟ್ ಹಾಕ್ತೇವೆ ಅಂತೇಳಿ ಆಲ್ಮತ ಸಮಾಜದ ನಾಯಕರು ಇವತ್ತು ನೋಡ್ತಾ ಇದ್ರಿ. ನನ್ನ ಜೊತೆಗಿರೋರೆಲ್ಲ ಅವರೇ.
ಹೌದು
ಈಗ ಎಷ್ಟೇ ಸಮಾಜ, ಎಸ್ ಟಿ ಎಸ್ ಸಿ ಮೀಸಲಾತಿ, ಎಸ್ ಟಿ ಸಮಾಜದವ್ರು ನಮ್ಮ ಜೊತೆಗಿದ್ದಾರೆ, ನಮ್ಮ ಹಿಂದಿನ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಇದ್ದಾರೆ, ನಮ್ಮ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಿದ್ದಾರೆ, ಇವರು ನಮ್ಮ ನಗರಸಭೆ ಸದಸ್ಯರು ನಿಂಗರಾಜ್ ಕೋಡಹಳ್ಳಿ, ಇವರು ಆಲ್ಮತ ಸಮಾಜದವರು, ನಮ್ಮ ಅಶೋಕಣ್ಣ ಆಲ್ಮತ ಸಮಾಜದವರು, ಬಂಜಾರ ಸಮಾಜದವರು, ನಮ್ಮ ಹನುಮಂತಪ್ಪ ಹನುಮಾಪುರ ಅಧ್ಯಕ್ಷ ಅವನು ಆಲ್ಮತ ಸಮಾಜ, ನಮ್ಮ ಎಸ್ ಟಿ ಮೋರ್ಚಾ, ಇವರೆಲ್ಲ ಹಗಲು ರಾತ್ರಿ ಅನ್ನೋದೇ ಆ ಋಣವನ್ನು ತೀರಿಸ್ಬೇಕು ಬೊಮ್ಮಾಯಿ ಸಾಹೇಬ್ ಅಂತಂದು ಹೇಳಿ ಇವತ್ತು ಕೆಲಸವನ್ನು ಮಾಡ್ತಾಯಿದ್ದಾರೆ. ಎಸ್ ಟಿ ಮತ್ತು ಎಸ್ ಸಿ ಸಮಾಜ ವಾರಂಟ್ರಿಯಾಗಿ ಇವತ್ತು ಬೊಮ್ಮಾಯಿ ಸಾಹೇಬ್ರ ಋಣ ತೀರಿಸ್ಬೇಕಂತಂದೇಳಿ ಕೆಲಸವನ್ನು ಮಾಡ್ತಾಯಿದೆ. ಇವರೆಲ್ಲ ಬೆಳಗ್ಗೆ ಆರು ಗಂಟೆಗೆ ಬಂದಿದ್ದಾರೆ ಸರ್, ನನ್ನ ಕುಂದ್ರಕ್ಕೆ ಬಿಡಲ್ಲ ನೋಡ್ರಿ ಓನ್ ಅಂತಾರೆ. ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕಾದಾಗ ಇವತ್ತು ನಮಗೆ ಭಾಳ ವಿಶ್ವಾಸ ಇದೆ. ಖಂಡಿತವಾಗಿ ಆ ಬೀರಪ್ಪ ಸ್ವಾಮಿ ಆಶೀರ್ವಾದ ಮಾಡ್ತಾನೆ, ತಾಯಿ ಚೌಡೇಶ್ವರಿ ಆಶೀರ್ವಾದ ಮಾಡ್ತಾಳೆ. ನಮ್ಮ ಸಾಹೇಬರು ಸಂಸದರೆಲ್ಲ ಮಂತ್ರಿಯಾಗಿ ಈ ರಾಜ್ಯ ದೇಶಕ್ಕೆ ಈ ರಾಜ್ಯಕ್ಕೆ ಬರ್ತಾರೆ. ನಮ್ಮ ಕ್ಷೇತ್ರಕ್ಕೆ ಬಂದಂಥ ಸಂದರ್ಭದಲ್ಲಿ ನೀವು ಬನ್ನಿ, ಅವತ್ತು ಭಾಳ ಅದ್ಧೂರಿಯಾಗಿ ನಾವು ಸ್ವಾಗತ ಮಾಡ್ತೇವೆ. ನಮಗೆ ವಿಶ್ವಾಸ ಇದೆ, ಐದು ವರ್ಷದಲ್ಲಿ ಇವತ್ತೇನು ಹಿಂದಿನ ಸಂಸದರಿದ್ದ ಕೆಲಸವನ್ನು ಮಾಡಿದರು, ಅದಕ್ಕಿಂತ ಹೆಚ್ಚು ಕೆಲಸವನ್ನು ನಮ್ಮ ಬೊಮ್ಮಾಯಿ ಸಾಹೇಬರು ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿಂತ ನಮ್ಮ ಈ ಹಾವೇರಿ ಜಿಲ್ಲೆ, ಗದಗ ಜಿಲ್ಲೆ ಜನತೆಗೆ ಹೆಚ್ಚಿಗಿದೆ. ಖಂಡಿತವಾಗಿ ಒಳ್ಳೆಯದಾಗುತ್ತೆ
ಕೇಂದ್ರ ಸರ್ಕಾರ ಚುಮ್ ಕೊಟ್ಟಿದೆ ಅಂತ ಹೇಳ್ತಾರೆ ಎಲ್ಲ ಪ್ರತಿಯೊಂದು ಜಾಗ.
ಸರ್. ಈಗ ಸಿದ್ದರಾಮಯ್ಯರ ಪ್ರಶ್ನೆಗೆ ನಾನು ಉತ್ತರ ಹೇಳೋಂಥ ದೊಡ್ಡ ನಾನಲ್ಲ. ಅವರ ರಾಜಕೀಯ ಅನುಭವ ಭಾಳ ದೊಡ್ಡದು. ಅವ್ರು ರಾಜಕಾರಣಕ್ಕೆ ಬಂದಾಗ ನಾವೇನೋ ಹುಟ್ಟೇ ಇಲ್ಲ. ಅವ್ರ ಬಗ್ಗೆ ನಾನು ಅವ್ರ ಪ್ರಶ್ನೆಗೆ ಉತ್ತರ ಕೊಡೋಕ್ಕೆ ಹೋಗಲ್ಲ. ದೇವ್ರು ಒಳ್ಳೇದು ಮಾಡಲಿ ಸಿದ್ದರಾಮಯ್ಯ ಸಾಹೇಬ್ರು ಅಂತ ಅಷ್ಟು ಹೇಳೋದು ನಾವು. ಅವ್ರು ಒಳ್ಳೇದು ಮಾಡಲಿ. ನಮ್ಮ ಮೋದಿ ಸಾಹೇಬ್ರನ್ನ, ನಮ್ಮ ಬೊಮ್ಮಾಯಿ ಸಾಹೇಬ್ರನ್ನ ಏನು ಟೀಕಿಸ್ತಾರೋ ಅದಕ್ಕೆ ಉತ್ತರವನ್ನು ಈ ಹಾವೇರಿ ಮತ್ತು ಗದಗ ಜಿಲ್ಲೆಯ ಜನತೆ ಜೂನ್ ನಾಲ್ಕನೇ ತಾರೀಕು ಕೊಡ್ತಾರೆ. ಅದಕ್ಕೆ ನಾವು ಜನಕ್ಕೆ ಬಿಟ್ಬಿಟ್ಟಿದ್ದೀವಿ. ಸಿದ್ದರಾಮಯ್ಯ ಸಾಹೇಬರಿಗೆ ಉತ್ತರ ಕೊಡೋದು ನಿಮಗೆ ಬಿಟ್ಟದ್ದು ಅಂತ ಅದು ನಾವು ಹೇಳಲ್ಲ ಸರ್.
ಸರ್, ಮತ್ತೊಂದು
ನಾವು ಅವ್ರಿಗೆ ಇನ್ನೂ ಸಣ್ಣರು, ನಾವು ಅವ್ರಿಗೆ ಉತ್ತರ ಕೊಡೋಷ್ಟು ದೊಡ್ಡ ನಾನಲ್ಲ.
ಮಾಡಿದ್ರು ನೀವು ಶಾಸಕರಾದ ದಿನ, ಆದರೂ ರಾಣೆಬೆನ್ನೂರು ಜನರು ತಮ್ಮ ಕೈ ಹಿಡಿಲಿಲ್ಲ ಕಳೆದ ಬಾರಿ ಚುನಾವಣೆ.
ಏ ಸರ್, ರಾಣೆಬೆನ್ನೂರು ಜನ ಕೈ ಹಿಡಿಲ್ಲ ಅನ್ನೋಕೆ ಹೋಗಬೇಡಿ. ರಾಣೆಬೆನ್ನೂರು ಜನತೆ ಆಶೀರ್ವಾದ ಮಾಡಿದ್ದಕ್ಕೆ, ನಾನು ವಿಧಾನಸಭಾ ಕ್ಷೇತ್ರ ಜನತೆ ಆಶೀರ್ವಾದ ಮಾಡಿದ್ದಕ್ಕೆ ಅರವತ್ತೆರಡು ಸಾವಿರ ಮತ ತಗೊಂಡೆ.
ಓಕೆ,
ಆಶೀರ್ವಾದ ಮಾಡಲಿಲ್ಲ ಅಂದ್ರೆ ಸರ್, ಇಡೀ ಜಿಲ್ಲೆಯಲ್ಲಿ ಭಾಳ ಜನ ದೊಡ್ಡ ಹಂತದಲ್ಲಿ ಸೋತಿದ್ದಾರೆ, ರಾಜ್ಯದಲ್ಲಿ ಸೋತಿದ್ದಾರೆ, ನೋಡಿದ್ದೀರ ತಾವೆಲ್ಲ. ನಾನು ಅಲ್ಪ ಮತದಿಂದ ಸೋಲ್ತಿರ್ತಕ್ಕಂಥ, ಸ್ವಲ್ಪ ಓಟ್ನಲ್ಲಿ ಸೋತರೆ ನಾನು ಎಂಟು ಸಾವಿರ ಓಟ್ನೇ ಸೋತಿದ್ದೀನಿ. ಇವತ್ತು ನಾನು ನನ್ನ ಕ್ಷೇತ್ರದ ಜನ ಆಶೀರ್ವಾದ ಮಾಡಿಲ್ಲ, ಕೈ ಹಿಡಿಲ್ಲ ಅಂದ್ರೆ ನಾನು ತಪ್ಪಾಗುತ್ತೆ. ನನ್ನ ಟೈಮ್ ಸರಿಯಿಲ್ಲ, ನಾನು ಸೋತಿದ್ದೀನಿ ಸರ್. ನಾನು ಯಾರ ಬಗ್ಗೆನೂ ಕೂಡ ಟೀಕೆ ಮಾಡಲ್ಲ. ಅವ್ನು ಗೆದ್ದರು ನನ್ನ ಅದೃಷ್ಟ ಚೆನ್ನಾಗಿತ್ತು, ಅವ್ನು ಹೋಗಿರ್ಬೋದು. ಈಗ ಗೆರೆ ಬರೋದಿರ್ಬೇಕಲ್ಲ ಸರ್ ವಿಧಾನಸೌಧಕ್ಕೆ ಹೋಗಿ ಕುಂದ್ರಕ್ಕೆ, ಅದು ಅವನಿಗೆ ಬರ್ತೈತೆ, ಅವ್ನು ಹೋಗಿ ಕುಂತಾನ. ಅವ್ನಿಗೆ ದೇವ್ರು ಒಳ್ಳೇದು ಮಾಡಲಿ, ನಾವೇನು ನಮ್ಮ ಕ್ಷೇತ್ರ ಅಭಿವೃದ್ಧಿ ಮಾಡಲಿ, ಅವ್ರಿಗೆ ಶುಭ ಕೋರ್ತೇವೆ ನಾವು. ಜನ ಆಶೀರ್ವಾದ ಮಾಡ್ಯಾರಪ್ಪ ಕೆಲಸ ಮಾಡು ಅಂತ, ನಾವು ಅವ್ರಿಗೇನು ಟೀಕೆ ಮಾಡಲ್ಲ. ಮೊನ್ನೆ ಅವ್ರು ಟೀಕೆ ಮಾಡಿದ್ದಾರೆ ನಮ್ಮ ಸಾಹೇಬ್ರ ಬಗ್ಗೆ, ಅದಕ್ಕೆಲ್ಲ ಜನ ನಾಳೆ ಸಾಯಂಕಾಲಕ್ಕೆ ಉತ್ತರ ಕೊಡ್ತಾರೆ. ಅದಕ್ಕೆ ನಾವೇನು ಅವ್ರಿಗೆ ಉತ್ತರ ಕೊಡಬೇಕಾಗಿಲ್ಲ. ಒಳ್ಳೇದಾಗ್ತದೆ ಸರ್. ಆಲ್ಮೋಸ್ಟ್ ಆಲ್ ಭಾರತೀಯ ಜನತಾ ಪಾರ್ಟಿ ಬೊಮ್ಮಾಯಿ ಸಾಹೇಬರು ಮೂರು ಲಕ್ಷಕ್ಕೆ ಹೆಚ್ಚು ಅಂತರದಿಂದ ಖಂಡಿತವಾಗಿ ಗೆಲ್ತಾರೆ.
ಯೋಜನೆಗಳು ತಮಗೆ ಏನಾದ್ರು ಎಫೆಕ್ಟ್ ಆಗುತ್ತೆ?
ಹ್ಞೂ ಸರ್, ಕಾಂಗ್ರೆಸ್ ಗ್ಯಾರಂಟಿ ನಾನು ನಿನ್ನೆ ಒಂದು ಊರಿಗೆ ಹೋಗಿದ್ದೆ, ಮೇಡ್ಲೇರಿ. ರಾತ್ರಿ ಸುಮಾರು ಒಂದು ಇನ್ನೂರು ಜನ ಹೆಣ್ಮಕ್ಳು. ನಾನು ಆ ತಾಯಿಗೆ ಹೇಳಿದೆ, ತಾಯಿ ನನಗೆ ಓಟ್ ಹಾಕಿರೋ ಬಿಟ್ಟರೆ ನಾನು ಕೇಳಲ್ಲ, ನನಗೆ ಯಾಕೆ ಹಾಕಿಲ್ಲ ಅಂತ ನಾನು ಕೇಳಲ್ಲ, ಆದರೆ ಇದು ನನ್ನ ಗುರುಗಳು ನಿಂತಾರೆ, ದಯಮಾಡಿ ನೀವು ಆಶೀರ್ವಾದ ಮಾಡಬೇಕು ಅಂತಂದಾಗ ಅವ್ರು ಏನಾದರೂ ಆ ಎರಡು ಸಾವಿರ ರೂಪಾಯಿ ಕೊಡೋದು ನಾಳೆ ಸರ್ಕಾರ ಬಂದಾಗ ನಿಲ್ಲಿಸ್ತೇವೆ ಅಂದರೆ ನಾನು ಹೋರಾಟ ಮಾಡಿ ಆ ಎರಡು ಸಾವಿರ ಕೊಡಿಸ್ತೇನೆ, ನೀವು ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡಿ.
ಓಕೆ,
ಇದು ನಮ್ಮ ಸಾಹೇಬರು ಗೌರವದ ಪ್ರಶ್ನೆ, ದಯಮಾಡಿ ನೀವು ಆಶೀರ್ವಾದ ಮಾಡ್ಬೇಕಂದ್ರೆ ಖಂಡಿತವಾಗಿ ಸಾಹೇಬ್ರೆ ನೀವು ನಮಗೆ ದೊಡ್ಡ ಮಟ್ಟದ ಸಹಾಯ ಮಾಡಿದ್ರಿ. ಏನೋ ಅವತ್ತು ಕೆ ಆಗಿದೆ, ಮುಂದೆ ಆಗಲ್ಲ, ಅದಕ್ಕೋಸ್ಕರ ನಾವು ಆಶೀರ್ವಾದ ಮಾಡ್ತೇವೆ ಅಂತ ನಿನ್ನೆ ತಾಯಿಯರು ದೊಡ್ಡ ಮಟ್ಟದಾಗಿ ನನಗೆ ಆಶೀರ್ವಾದ ಮಾಡಿದ್ದಾರೆ. ನನಗೆ ವಿಶ್ವಾಸ ಇದೆ, ಇಡೀ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಮಹಿಳೆಯರು ಭಾರತೀಯ ಜನತಾ ಪಾರ್ಟಿ ಪರವಾಗಿ, ಬೊಮ್ಮಾಯಿ ಸಾಹೇಬ್ರ ಪರವಾಗಿ, ನರೇಂದ್ರ ಮೋದಿ ನಮ್ಮ ಜೀವ ರಕ್ಷಣೆ ಮಾಡಿರ್ತಕ್ಕಂಥ ಪುಣ್ಯಾತ್ಮ, ಆ ಪುಣ್ಯಾತ್ಮನ ಋಣ ತೀರಿಸ್ಬೇಕಂತಂದೇಳಿ ಪ್ರತಿಯೊಬ್ಬ ಮಹಿಳೆಯರು ಕೂಡ ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಕೂಡ ಆ ತಾಯಿಯರು ಆ ಉತ್ಸಾಹ, ಪ್ರೀತಿ. ಮೊನ್ನೆ ಒಂದು ಅಮಿತ್ ಶಾಜಿ ಅವರು ಬಂದಿದ್ದರು. ಬಂದಂಥ ಸಂದರ್ಭದಲ್ಲಿ ಒಂದು ಹೋಟ್ಲಲ್ಲಿ ಟೀ ಕುಡಿಯೋಕೆ ನಾವು ನಮ್ಮ ಅಭ್ಯರ್ಥಿಗಳು ಹೋಗಿದ್ವಿ. ಹೋದಾಗ ಒಂದು ಹೆಣ್ಮಗಳು ಬಂದು ಹೇಳ್ತಾಳೆ, ಅಂಕಲ್ ನಮ್ಮ ಮನೆಯಲ್ಲಿರ್ತಕ್ಕಂಥ ಓಟು ಸಂಪೂರ್ಣವಾಗಿ ನಾವು ಬಿ ಜೆ ಪಿಗೆ ಹಾಕ್ತೇವೆ, ನಿಮಗೆ ಹಾಕ್ತೇವೆ ಅಂತ ಹೆಣ್ಮಕ್ಳು ವಾರಂಟೇ ಬಂದು ಹೇಳ್ತಾರೆ. ಅಂದರೆ ತಾಯಿಯರು ಕೂಡ ಮೋದಿಯವರ ಋಣ ತೀರಿಸ್ಬೇಕು, ಬೊಮ್ಮಾಯಿ ಸಾಹೇಬ್ರಿಗೆ ಆಶೀರ್ವಾದ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದಾರೆ. ಇಲ್ಲಿ ಇವತ್ತು ಯಾರು ಏನು ಹೇಳಿದ್ರು ಕೂಡ ನಡೆಯಲ್ಲ. ಕಾಂಗ್ರೆಸ್ನವರು ಈ ಕೊಟ್ಟಿರ್ಬೋದು, ಅವರು ಅವ್ರೇನು ಅವ್ರ ಮನೆಯಿಂದ ಕೊಟ್ಟಿಲ್ಲ. ಇವತ್ತು ಈ ನಾಡಿನ ಜನತೆ ಕಟ್ಟಿರ್ತಕ್ಕಂಥ ಟ್ಯಾಕ್ಸನ್ನು ಇವತ್ತು ಕೊಟ್ಟಿದ್ದಾರೆ. ಎಸ್ ಟಿ ಎಸ್ ಸಿ ಸಮಾಜದ ಹನ್ನೆರಡು ಸಾವಿರದ ಮುನ್ನೂರು ಕೋಟಿ ಹಣವನ್ನು ಆ ದಲಿತ ಸಮುದಾಯಕ್ಕೆ ಮೀಸಲಿಟ್ಟಂಥ ಹಣವನ್ನು ಅದನ್ನು ಇದಕ್ಕೆ ಬಳಸಿದ್ದಾರೆ. ಇವತ್ತು ಎಸ್ ಟಿ ಎಸ್ ಸಿ ಸಮಾಜಕ್ಕೆ ಯಾವುದಾದ್ರೂ ಅನ್ಯಾಯ ಮಾಡಿದರೆ ಅದು ಕಾಂಗ್ರೆಸ್ ಈ ದೇಶದಲ್ಲಿ. ನಮ್ಮ ರಾಜ್ಯದಲ್ಲಿ ಇವತ್ತು ಎಸ್ ಟಿ ಎಸ್ ಸಿ ಸಮಾಜಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥವ್ರು ಯಾರು ಇದ್ದರೆ ಅದು ಕಾಂಗ್ರೆಸ್ಸೇ. ಯಾಕಂದರೆ ಕಾಂಗ್ರೆಸ್ ಯಾವ ಸಮಾಜಕ್ಕೂ ನ್ಯಾಯವನ್ನು ಕೊಟ್ಟಿಲ್ಲ. ನಿಜವಾಗ್ಲೂ ಎಸ್ ಟಿ ಎಸ್ ಸಿ ಸಮಾಜಕ್ಕೆ ನ್ಯಾಯವನ್ನು ಕೊಟ್ಟಿರ್ತಕ್ಕಂಥದ್ದು ಬಸವರಾಜ ಬೊಮ್ಮಾಯಿ. ನಾವು ದೇವರಾಜ ಅರಸು ನೋಡಲಿಲ್ಲ. ದೇವರಾಜ ಅರಸು ಅವ್ರು ಹಿಂದುಳಿದ ನಾಯಕ ಅಂತಂದು ಹೇಳಿದರು. ಅವಾಗ ಅವ್ರೇನು ಒಳ್ಳೆ ಕೆಲಸ ಮಾಡಿದ್ರೆ ನಾನಂತರ ನೋಡಿಲ್ಲ. ಆದರೆ ದೇವರಾಜ ಅರಸು ನಂತರ ಈ ರಾಜ್ಯದಲ್ಲಿ ಯಾರಾದರೂ ಇದ್ದರೆ ಅದು ಬಸವರಾಜ ಬೊಮ್ಮಾಯಿ. ಯಾಕಂದರೆ ಎಸ್ ಟಿ ಎಸ್ ಸಿ ಮೀಸಲಾತಿ ಕೊಟ್ಟಿರ್ತಂಥ ಪುಣ್ಯಾತ್ಮ. ಆ ಪುಣ್ಯಾತ್ಮಗೆ ಈ ಕ್ಷೇತ್ರದ ಜನತೆ ಆ ವಾರಂಟ್ರಿಯಾಗಿ ಆ ಋಣವನ್ನು ತೀರಿಸ್ಬೇಕು ಅಂತಂದೇಳಿ. ಸರ್, ನಮಗೆ ಗೊತ್ತಿಲ್ದಂಗೆ ಅವರ ಸಂಬಂಧಿಕರು ಕಳ್ಳು ಇಡೀ ರಾಜ್ಯದಲ್ಲಿ ಎಲ್ಲಾದ್ರೆ ಬೊಮ್ಮಾಯಿ ಸಾಹೇಬ್ ನಮಗೆ ಏಳು ಪರ್ಸೆಂಟ್ ಮಾಡೋಣ, ಹಾಕ್ರಪ್ಪ ಒಂದು ಓಟ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮರೆಲ್ಲರೂ ಕೂಡ ಮುಖಂಡರು ಆ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅವರಿಗೆ ತಮ್ಮ ಮುಖಾಂತರ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ, ಕೃತಜ್ಞತೆ ಸಲ್ಲಿಸ್ತೇನೆ ಎಸ್ ಟಿ ಎಸ್ ಸಿ ಸಮಾಜಕ್ಕೆ. ಆಲ್ಮತ ಸಮಾಜನೂ ಕೂಡ, ಗಂಗಾಮಾತ ಸಮಾಜ, ಬಂಜಾರ ಸಮಾಜ, ಆಲ್ಮೋಸ್ಟ್ ಆಲ್ ನಮಗೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಪರವಾಗಿದೆ. Total Veerashaiva Lingayat community almost all.
Sir
ಈಗ ಹೇಳ್ತಾರೆ ಆನಂದ ಸ್ವಾಮಿ ಗಡ್ದೇವ್ರ ಮೆಟ್ಟು ನಿಂತಿದ್ದಾರೆ ಅಂತ. ನಾವು ಅವ್ರ ಹೆಸರು ಹೇಳಲ್ಲ, ಈ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಹೇಳ್ತಾರೆ. ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಲಿಂಗಾಯತರು ನನಗೆ ಸಮಯ ಟೆನ್ ಪರ್ಸೆಂಟ್ ಓಟ್ ಹಾಕಲ್ಲ. ಆಲ್ಮೋಸ್ಟ್ ಆಲ್ ಟೋಟಲ್ ವೀರಶೈವ ಲಿಂಗಾಯತ್ ಎಲ್ಲರೂ ಬಂದರು, ಹತ್ತು ಪರ್ಸೆಂಟ್ ಹಾಕಲ್ಲ. ಎಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ, ಬೊಮ್ಮಾಯಿ ಸಾಹೇಬರು, ನರೇಂದ್ರ ಮೋದಿಯವರ ಋಣವನ್ನು ತೀರಿಸಬೇಕು, ಓಟ್ ಹಾಕ್ಬೇಕು ಅಂತಂದೇಳಿ ತೀರ್ಮಾನ ಮಾಡಿದ್ದಾರೆ. ಅವು ಇಡೀ ಓವರಾಲಾಗಿ ಹೇಳ್ಬೇಕಂದ್ರೆ ಆಲ್ ಕಮ್ಯುನಿಟಿ ಭಾರತೀಯ ಜನತಾ ಪಾರ್ಟಿ ಪರವಾಗಿದೆ. ಗದಗ ಮತ್ತು ಹಾವೇರಿ ಜಿಲ್ಲೆಯ ಜನತೆ ಮತದಾರರಿಗೆ ಕೈ ಮುಗಿದು ವಿನಂತಿಯನ್ನು ಮಾಡ್ತೇನೆ. ಬೆಳಗ್ಗೆ ಏಳಕ್ಕೆ ಪ್ರಾರಂಭ ಆದರೆ ತಾವೆಲ್ಲ ಮತ ನಮ್ಮ ಮತದಾರರು ಬೆಳಗ್ಗೆ ಹನ್ನೆರಡು ಗಂಟೆ ಒಳಗೆ ಮತದಾನವನ್ನು ಮಾಡಬೇಕು. ಅತಿ ಹೆಚ್ಚಿನ ರೀತಿಯಲ್ಲಿ ಬಂದು ಮತದಾನವನ್ನು ಮಾಡಿರಿ ಅಂತಂದೇಳಿ ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ತೇನೆ. ಇಡೀ ಜಿಲ್ಲೆಯ ಜನತೆ ಬಿಸಿಲು ಜಾಸ್ತಿ ಇರೋದ್ರಿಂದ ಅತಿ ಹೆಚ್ಚು ಮತದಾನ ಮಾಡ್ಬೇಕಾದ್ರೆ ಬೆಳಗ್ಗೆನೇ ಬೇಗ ಬಂದು ಮತದಾನ ಮಾಡ್ಬೇಕಂತಂದೇಳಿ ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ ಸರ್.